ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಸಂಚಿಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಎಂಬತ್ತೆರಡು. ಶಿವ ತನ್ನ ಜೀವನದ ಸತ್ಯನ ಶಕ್ತಿ ಮುಂದೆ ಹೇಳೋಕೆ ಹೋಗಿದ್ದಾನೆ. ಏನೋ ಅಂತ ಕೇಳೋಣ ಬನ್ನಿ. ಇವರು ನನ್ನ ತಂದೆ ಶಕ್ತಿ ಎಂದ ಎದುರಿಗಿದ್ದ ಫೋಟೋ ನೋಡುತ್ತಾ. ಶಕ್ತಿ ಅಚ್ಚರಿಯಲ್ಲಿ ಫೋಟೋ ನೋಡುತ್ತಾ ನಿಂತಿದ್ದಳು. ಆರು ಅಡಿ ಎತ್ತರದ ಸುಮಾರು ಮೂವತ್ತೆಂಟು ವಯಸ್ಸಿನ ವ್ಯಕ್ತಿ ಎದೆಯ ಮೇಲೆ ಕೈಕಟ್ಟಿ ನಿಂತಿದ್ದರು. ಫೋಟೋದ ಕೊನೆಯಲ್ಲಿ ರಾಮ್ ಕಣ್ಣನ್ ಮೂರ್ತಿ ಎಂದು ಹೆಸರು ಬರೆದಿತ್ತು. ಶಿವ ಅವರ ಹೋಲಿಕೆಯೇ ಅದನ್ನು ಯಾರೇ ನೋಡಿದರೂ ಹೇಳಬಹುದು. ಶಕ್ತಿಗೂ ಹಾಗೆ ಅನ್ನಿಸಿದ್ದು ಕೂಡ. ಮತ್ತೆ ಗಂಗಾಧರ್ ಮಾವ? ಸಣ್ಣ ಧ್ವನಿಯಲ್ಲಿ ಕೇಳಿದವಳ ಮನದಲ್ಲಿ ನೂರೆಂಟು ಪ್ರಶ್ನೆಗಳು ಹುಟ್ಟಿದ್ದವು ಆಗಲೇ. ಅವರು ನನ್ನ ಡ್ಯಾಡಿ ಫ್ರೆಂಡ್ ಎಂದವನ ಧ್ವನಿಯಲ್ಲಿ ನೋವಿತ್ತು. ಅಂದರೆ ಅತ್ತೆ? ತಲೆಯಲ್ಲಿ ಬಂದ ಯೋಚನೆಗಳನ್ನು ತಡೆಯಲಾಗಲಿಲ್ಲ ಅವಳಿಗೆ. ಹಾಂ, ನಿಮ್ಮತ್ತೆ ನನ್ನ ಡ್ಯಾಡಿ ಫ್ರೆಂಡನ್ನೇ ಮದುವೆ ಆಗಿರೋದು. ಅದು ಅವ್ರು ತೀರ್ಕೊಂಡ ಮೇಲೆ. ಇದನ್ನು ಕೇಳಿ ಎಷ್ಟು ಶಾಕ್ ಆಗಿದೆ ನಿನಗೆ ಅಲ್ವಾ ಎಂದ ಅವಳನ್ನೇ ನೋಡಿ. ಅವಳು ಹಾಗೆಯೇ ನಿಂತಿದ್ದಳು. ಅವಳ ಮುಖದಲ್ಲಿ ಅಚ್ಚರಿ ಇತ್ತು. ಆಘಾತವೇ ಆದಂತಾಗಿತ್ತು ಅವಳಿಗೆ. ಇನ್ನು ನನ್ನ ಮನಸ್ಥಿತಿ ಹೇಗಾಗಿರಬೇಡ ಅಂತ ಯೋಚನೆ ಮಾಡು ನೀನೆ. ನನಗೆ ಅವರು ಮದುವೆ ಆಗಿದ್ದು ಅಸಹ್ಯ ಅಂತಲೂ ಹೇಳೋಕ್ಕಾಗ್ತಿಲ್ಲ, ಒಳ್ಳೆಯದು ಅಂತಲೂ ಹೇಳೋಕ್ಕಾಗ್ತಿಲ್ಲ. ನಡೆದದ್ದನ್ನು ಒಪ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಷ್ಟೇ ಎಂದವನ ಮುಂದೆ ನಿಂತಿದ್ದಳು ಶಕ್ತಿ ಮೌನಿಯಾಗಿ. ಶಿವ ಎರಡು ಹೆಜ್ಜೆ ಮುಂದೆ ನಡೆದು ಅಲ್ಲಿದ್ದ ಸೋಫಾದಲ್ಲಿ ಕುಳಿತ. ಶಾಂತವಾಗಿದ್ದ ಸಮುದ್ರದಲ್ಲಿ ಕಂಪನ ಎದ್ದಂತಾಗಿತ್ತು. ಆದರೂ ಅವ ಸತ್ಯ ಹೇಳಲೇಬೇಕಿತ್ತು. ಗಂಗಾಧರ್ ಅವರನ್ನು ನಾನು ಪ್ರೀತಿಯಿಂದ ಗಂಗು ಅಂಕಲ್ ಅಂತ ಕರೀತಿದ್ದೆ. ಡ್ಯಾಡಿಗೆ ಅವರು ಒಳ್ಳೆ ಸ್ನೇಹಿತರು. ನಾನು ಕೇಶವ ಇದ್ದಾಗೆ ಇದ್ದರು ಇಬ್ಬರು. ಡ್ಯಾಡಿ, ಅಮ್ಮ ಮತ್ತು ಗಂಗು ಅಂಕಲ್ ಒಂದೇ ಕಾಲೇಜಿನಲ್ಲಿ ಓದಿದ್ದು. ಮೂವರು ಆಗ್ಲಿಂದಾನೇ ಫ್ರೆಂಡ್ಸ್. ಅಮ್ಮಂದು ಇಲ್ಲೇ ಪಕ್ಕದ ಹಳ್ಳಿ. ಗಂಗು ಅಂಕಲ್ದು ಈಗ ಎಲ್ಲರೂ ಇರೋ ಊರು. ಅದು ಅವರದ್ದೇ ಮನೆ. ಅವರು ಓದೋಕೆ ಅಂತ ಇಲ್ಲಿಗೆ ಬಂದು ಡ್ಯಾಡಿಗೆ ಪರಿಚಯ ಆದರು. ಡ್ಯಾಡಿ ಅಮ್ಮ ಇಬ್ಬರು ಪ್ರೀತಿಸಿ ಮದುವೆ ಆಗಿದ್ದರು. ಅವರು ಮನೆಗೆ ಬಂದರೆ ಸಾಕು, ಓಡಿ ಹೋಗಿ ಅವ್ರ ತೋಳು ಏರ್ತಿದ್ದೆ ನಾನು. ನನಗೋಸ್ಕರ ಯಾವಾಗಲೂ ಏನಾದರೂ ತಿನ್ನೋಕೆ ಹಿಡ್ಕೊಂಡೇ ಬರ್ತಿದ್ರು. ಆಗ ಅವ್ರಿಗಿನ್ನೂ ಮದುವೆ ಆಗಿರಲಿಲ್ಲ. ನಾನು ಎಂಟು ವರ್ಷದವನಾಗಿದ್ದೆ. ಒಂದಿನ ಅಪ್ಪ ಕಾಫಿ ತೋಟಕ್ಕೆ ಹೋಗಿ ಬರುವಾಗ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಯಿತು. ಅವತ್ತೇ ಆಸ್ಪತ್ರೆಯಲ್ಲಿ ನಾನು ಅವರನ್ನು ಕೊನೆಯದಾಗಿ ನೋಡಿದ್ದು. ಆಮೇಲೆ ಅವರು ವಾಪಸ್ ಮನೆಗೆ ಬರಲೇ ಇಲ್ಲ. ಅವರು ಹೋಗಿ ಒಂದೇ ತಿಂಗಳು ಇವರಿಬ್ಬರು ತಡೆದಿದ್ದು ಮದುವೆ ಆಗಿಬಿಟ್ರು. ನಾನು ಚಿಕ್ಕವನಿದ್ದೆ. ನನಗೆ ಏನೂ ಅರ್ಥ ಆಗ್ತಿರ್ಲಿಲ್ಲ ಅಂತ ನನ್ನನ್ನು ಅತ್ತೆ ನೋಡ್ಕೋತಿದ್ರು. ಗಂಗು ಅಂಕಲ್ ಡ್ಯಾಡಿ ನೋಡ್ಕೋತಿದ್ದ ಎಲ್ಲ ಕೆಲಸಗಳನ್ನ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದರು. ಅಮ್ಮ ಅವರಿಗೆ ಸಪೋರ್ಟ್ ಮಾಡ್ತಿದ್ರು. ಅವರಿಬ್ಬರು ಜೊತೆಗಿರೋದು ನನಗೆ ಆಗ್ಲಿಂದಾನೇ ಇಷ್ಟ ಆಗದೆ ಹೋಯಿತು. ಇನ್ಮೇಲಿಂದ ಇವರೇ ನಿಮ್ಮ ಡ್ಯಾಡಿ ಅಂತ ಅಮ್ಮ ಮೊದಲು ಹೇಳಿದಾಗ ನನಗೆ ಆ ವಯಸ್ಸಲ್ಲಿ ಎಷ್ಟು ಅರ್ಥ ಆಗಬೇಕಿತ್ತೋ ಅಷ್ಟು ಅರ್ಥ ಆಗಿತ್ತು. ನನ್ನ ಡ್ಯಾಡಿ ಯಾರು ಅಂತ ಗೊತ್ತಿದ್ದ ಮೇಲೂ ನಾನು ಅವರನ್ನು ಡ್ಯಾಡಿ ಅಂತ ಹೇಗೆ ಕರೀಲಿ? ಆಗಲಿಲ್ಲ ನನ್ನಿಂದ. ಮೊದಲಿಗಿದ್ದ ಸಲುಗೆ ಪ್ರೀತಿನ ನನಗೆ ಅವ್ರ ಜೊತೆ ಮುಂದುವರ್ಸೋಕ್ಕೆ ಆಗಲಿಲ್ಲ. ಅವರು ಕೆಲಸ ಅಂತ ಬ್ಯುಸಿನೇ ಆಗಿಬಿಟ್ರು.
ನಾನು ದೊಡ್ಡೋನಾಗ್ತಾ ಅವರಿಬ್ಬರ ಜೊತೆ ಮಾತಾಡೋದಕ್ಕೂ ಒಂಥರ ಅನ್ಸೋಕೆ ಶುರುವಾಯಿತು. ಅಮ್ಮ ನನ್ನನ್ನು ದೂರ ಮಾಡಿದ್ದಾರೆ ಅಂತ ನಾನು ಹೇಳ್ತಿಲ್ಲ ಶಕ್ತಿ. ನನ್ನಲ್ಲಿನ ಬದಲಾವಣೆಗಳನ್ನ ಅವರು ಗಮನಿಸಿದ್ರು. ಕುತ್ಕೊಂಡು ಮಾತಾಡೋಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಯಾರು ನನ್ನ ತಂದೆ ಫ್ರೆಂಡ್ ಆಗಿರ್ತಾರೋ ಅವರೇ ನನ್ನ ತಂದೆ ಸ್ಥಾನ ತಗೊಂಡಾಗ ಮನಸ್ಸಿಗೆ ಕಷ್ಟ ಆಗೋದಿಲ್ವಾ? ಅಮ್ಮನಾದರೂ ಹೇಗೆ ಒಪ್ಪಿದ್ರು ಇದಕ್ಕೆಲ್ಲ? ಅವರು ಡ್ಯಾಡಿನ ಪ್ರೀತಿಸಿ ಮದುವೆ ಆಗಿದ್ರಲ್ಲ, ಇಷ್ಟೇನಾ ಪ್ರೀತಿ ಅವರಿಗೆ ಡ್ಯಾಡಿ ಮೇಲೆ? ಇದೆಲ್ಲ ಪ್ರಶ್ನೆಗಳು ದಿನಾ ನನ್ನನ್ನು ಕಾಡ್ತಿತ್ತು. ನನಗೂ ತಿಳುವಳಿಕೆ ಬಂದಾಗ ಎಲ್ಲನೂ ಅರ್ಥ ಆಗ್ತಾ ಹೋಯಿತು. ಮನಸ್ಸಲ್ಲಿ ಏನೇನೋ ಯೋಚನೆಗಳು ಬರೋದಕ್ಕೆ ಶುರುವಾಯಿತು. ಒಂದಿನ ಅವ್ರ ಜೊತೆ ನೇರವಾಗಿ ಮಾತಾಡಬೇಕು ಅಂತ ನಿರ್ಧರಿಸಿದೆ. ನನ್ನ ಡ್ಯಾಡಿ ಕ್ಲೋಸ್ ಫ್ರೆಂಡ್ ಆಗಿ ನನ್ನ ಅಮ್ಮನ್ನ ನೀವು ಹೇಗೆ ಮದುವೆ ಆಗಿಬಿಟ್ರಿ, ನಿಮಗೆ ಮನಸ್ಸಾದರೂ ಹೇಗೆ ಬಂತು ಅಂತ ನೇರವಾಗಿ ಕೇಳಿದೆ ಅವರನ್ನು. ಡ್ಯಾಡಿ ಮೇಲೆ ಇಷ್ಟೇನಾ ಪ್ರೀತಿ ನಿಮಗೆ ಅಂತ ಅಮ್ಮನಿಗೂ ಪ್ರಶ್ನೆ ಮಾಡಿದೆ. ಅದೆಲ್ಲ ಯಾಕೋ ನಿನಗೆ ಅಂತ ಅತ್ತೆ ಗದರಿಸಿದ್ರು. ಅವರಿಬ್ಬರು ಉತ್ತರ ಕೊಡೋಕ್ಕಾಗದೆ ನಿಂತ್ಕೊಂಡ್ರು. ಅವರಿಬ್ಬರ ಮೌನ ನನಗೆ ತುಂಬ ನೋವು ಕೊಟ್ಟಿದೆ ಶಕ್ತಿ. ನನಗೆ ಉತ್ತರ ಬೇಕು ಅಂತ ಕೇಳಿದೆ, ಹಠ ಹಿಡಿದೆ, ಚೀರಾಡಿದೆ. ಆದರೆ ಅವರಿಬ್ಬರು ನನಗೆ ಉತ್ತರ ಕೊಟ್ಟಿಲ್ಲ ಇನ್ನೂವರೆಗೂ. ಅದಕ್ಕೆ ನಾನೇ ದೂರ ಆಗಿಬಿಟ್ಟೆ ಅವರಿಂದ ಎಂದವನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಶಕ್ತಿ ಅವನ ಬಳಿ ಬಂದು ಪಕ್ಕದಲ್ಲಿ ಕುಳಿತವಳೇ ಅವನನ್ನು ಅಪ್ಪಿಬಿಟ್ಟಳು ತನ್ನೆದೆಗೆ. ಅವನ ಕೆನ್ನೆಯ ಮೇಲೆ ನೀರಿಳಿಯಿತು. ಅವನ ನೋವು ಅವಳಿಗೆ ಅರ್ಥವಾಗಿತ್ತು ಈಗ. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗೋವರೆಗೂ ನನ್ನ ಡ್ಯಾಡಿನೇ ಬೇಕಿತ್ತು ಶಕ್ತಿ ನನಗೆ ಎಲ್ಲದಕ್ಕೂ. ಅಮ್ಮ ಇದ್ರೂ ಡ್ಯಾಡಿನೇ ನನಗೆ ಊಟ ತಿಂಡಿ ಮಾಡಿಸ್ತಿದ್ರು. ನಾನು ಕೇಳಿದ್ದನ್ನು ಯಾವತ್ತೂ ಇಲ್ಲ ಅಂದಿಲ್ಲ ಅವರು. ಎಲ್ರಿಗೂ ಅವ್ರ ತಂದೆ ಅವರಿಗೆ ಹೀರೋನೇ ಆಗಿರ್ತಾರೆ. ಹಾಗೆ ನನ್ನ ಡ್ಯಾಡಿ ನನಗೆ ಹೀರೋ. ಅವ್ರ ಜೊತೆ ಕಳೆದಿದ್ದ ಸಮಯ ಕಡಿಮೆನೇ ಇರ್ಬೋದು ನಾನು. ಕೆಲವೊಂದು ಕ್ಷಣಗಳು ನೆನಪಿವೆ, ಕೆಲವೊಂದು ನೆನಪಿಲ್ಲ. ಆದರೆ ನೆನಪಿರೋ ಅಷ್ಟು ಕ್ಷಣಗಳು ನನ್ನ ಜೀವನದ ಸುಂದರ ಕ್ಷಣಗಳು ಅವ್ರ ಜೊತೆ. ಅವರು ನನಗೆ ಇನ್ನೊಬ್ಬರಿಗೆ ಸಹಾಯ ಮಾಡೋದನ್ನು ಹೇಳ್ಕೊಟ್ರು. ನಮ್ಮ ಬಗ್ಗೆ ನಾವು ಹೇಳ್ಕೊಬಾರ್ದು ಅನ್ನೋದನ್ನು ಹೇಳ್ಕೊಟ್ರು. ಕರುಣೆ, ಪ್ರೀತಿ, ಕಾಳಜಿ ಎಲ್ಲನೂ ಅವರೇ ಹೇಳ್ಕೊಟ್ರು ಶಕ್ತಿ ನನಗೆ. ಅಂಥವ್ರನ್ನ ಬಿಟ್ಟು ಇನ್ಯಾರನ್ನೋ ನನ್ನ ಡ್ಯಾಡಿ ಅಂತ ನಾನು ಹೇಗೆ ಒಪ್ಕೊಳ್ಳಿ? ಅವಳೆದೆಗೆ ತಲೆ ಇಟ್ಟು ಮಾತನಾಡಿದವ ಅಳುತ್ತಿದ್ದ. ವರ್ಷಗಳ ದುಃಖ ತಡೆಯಲಾಗಿರಲಿಲ್ಲ ಅವನಿಗೆ. ಶಿವ, ಇಷ್ಟೊಂದು ಅಳೋದಾ ಎಂದಳು ಅವನನ್ನು ಬಿಗಿಯಾಗಿ ಅಪ್ಪಿ. ಅವಳ ಕಣ್ಣಿಂದಲೂ ನೀರಿಳಿಯಿತು. ಅವ ಅಳುತ್ತಲೇ ಇದ್ದ. ಅತ್ತು ಅವನ ದುಃಖ ಕಡಿಮೆ ಆಗಲೆಂದು ಸುಮ್ಮನಾದಳು. ನಿಮಿಷ ಅತ್ತು ಸುಧಾರಿಸಿಕೊಂಡವ ಅವಳಿಂದ ಸರಿದು ಮತ್ತೆ ಮಾತು ಶುರು ಮಾಡಿದ. ಅಮ್ಮ ಇನ್ನೊಂದು ಮದುವೆ ಆಗಿದ್ದಾರೆ ಅಂತ ನನಗೆ ಅವ್ರ ಮೇಲೆ ಕೋಪ ಏನೂ ಇಲ್ಲ. ಆದರೆ ಅವರು ಡ್ಯಾಡಿ ಫ್ರೆಂಡನ್ನೇ ಮದುವೆ ಆದರು ಅಂತ ಬೇಜಾರು. ಅದು ಡ್ಯಾಡಿಗೆ ಮೋಸ ಮಾಡಿದಾಗ ಆಗಲಿಲ್ವಾ ಶಕ್ತಿ? ಅವಳನ್ನೇ ನೋಡುತ್ತಾ ಕೇಳಿದ. ಆದರೆ ಅವರನ್ನು ಮದುವೆ ಆಗೋ ಪರಿಸ್ಥಿತಿ ಏನಿತ್ತು ಅತ್ತೆಗೆ? ಕೇಳಿದಳು ಅವನ ಕಣ್ಣೊರೆಸುತ್ತಾ. ನಾನು ಇದೇ ಪ್ರಶ್ನೆ ಅವರಿಗೆ ಕೇಳಿದ್ದು. ಎಲ್ಲದಕ್ಕೂ ಅವ್ರ ಮೌನನೇ ಉತ್ತರ. ಪರಿಸ್ಥಿತಿ ಏನಿತ್ತು ನಿಮಗೆ ಅವರನ್ನು ಮದುವೆ ಆಗೋದಕ್ಕೆ ಅಂತ ಕೇಳಿದ್ದೀನಿ. ಆದರೆ ಅವರು ಏನೂ ಮಾತಾಡೋದೇ ಇಲ್ಲ ಕೇಳಿದಾಗಲೆಲ್ಲ. ಅವ್ರ ಮೌನ ನನಗೆ ಎಷ್ಟು ಹಿಂಸೆ ಆಗುತ್ತೆ ಅಂತ ತೋರಿಸೋದಕ್ಕೆ ನಾನು ಮೌನಿ ಆಗಿದ್ದೀನಿ ಅವ್ರ ಮುಂದೆ. ಅವ್ರ ಮೌನ ನನಗೆ ಅವ್ರ ಮೇಲೆ ಕೋಪ ಬರೋ ಹಾಗೆ ಮಾಡುತ್ತೆ ಅವರನ್ನು ನೋಡಿದಾಗ. ನನ್ನ ಭಾವನೆಗಳಿಗೆ ಬೆಲೆನೇ ಇಲ್ವಾ ಅವ್ರ ಹತ್ರ ಅಂತ ಅನಿಸುತ್ತೆ ನನಗೆ. ಅದಕ್ಕೆ ಏನೂ ಬೇಡ ಅಂತ ಅವರಿಂದ ದೂರನೇ ಉಳಿದುಬಿಟ್ಟೆ ನಾನು.
ಆಗ ಹರೆಯದ ವಯಸ್ಸು ನನಗೆ. ಕೋಪ, ಹಠ ಜಾಸ್ತಿ ಇತ್ತು. ಅನುಭವ ಕಡಿಮೆ ಇತ್ತು. ಈ ಮನೆಯಲ್ಲಿ ಡ್ಯಾಡಿ ನೆನಪುಗಳೇ ನನಗೆ ತುಂಬ ಕಾಡ್ತಿದ್ವು. ಆಗ ಅವ್ರ ಮೇಲೆ ತುಂಬ ಕೋಪ ಬರ್ತಿತ್ತು. ಇದು ನನ್ನ ಮನೆ, ನನ್ನ ಡ್ಯಾಡಿ ಮನೆ. ಅವರಿಗೆ ಮೋಸ ಮಾಡಿರೋ ನಿಮಗೆ ಯಾರಿಗೂ ಇಲ್ಲಿರೋ ಯೋಗ್ಯತೆ ಇಲ್ಲ ಅಂತ ನಾನೇ ಅವರನ್ನು ಮನೆ ಬಿಟ್ಟು ಕಳಿಸಿದ್ದು. ಆಗ ಅವರೆಲ್ಲ ಆ ಮನೆಗೆ ಬಂದರು. ನಾನು ಅಲ್ಲಿಗೆ ಹೋಗಿರಲೇ ಇಲ್ಲ. ಸುಮಾರು ಎರಡು ವರ್ಷ ಈ ಮನೆಯಲ್ಲಿ ಒಬ್ಬನೇ ಇದ್ದೆ. ಆಯಿನೇ ನನ್ನನ್ನು ನೋಡ್ಕೊಂಡಿದ್ದು. ಆಮೇಲೆ ಪೊಲೀಸ್ ಕೆಲಸ ಸಿಕ್ತು. ಇದೆಲ್ಲ ತಾಪತ್ರಯನೇ ಬೇಡ ಅಂತ ನಾನು ಪೊಲೀಸ್ ಕೆಲಸಕ್ಕೆ ಸೇರಿಕೊಂಡೆ. ಅದು ನನ್ನ ಕೇಶವನ ಕನಸು. ನಮ್ಮ ಕನಸು ನನಸಾಗಿತ್ತು. ಆದರೂ ಆ ಮನೆಗೆ ನಾನು ಹೋಗಿರಲಿಲ್ಲ. ಆದರೆ ಈ ಕೇಶು ಜೊತೆ ಅತ್ತೆ ಸೇರಿಕೊಂಡು ಆಣೆ ಪ್ರಮಾಣ ಮಾಡಿಸ್ಕೊಂಡು ನನ್ನನ್ನು ಅಲ್ಲಿಗೆ ಬರೋ ಹಾಗೆ ಮಾಡಿದರು. ಇದುವರೆಗೂ ಅಲ್ಲಿ ಒಂದಿನಾನೂ ಉಳಿದಿಲ್ಲ ನಾನು. ನೀನು ಬಂದ ಮೇಲೆ ಇದ್ದದ್ದು ಅಲ್ಲಿ. ಬೇರೆ ರಾಜ್ಯದಲ್ಲಿದ್ದಾಗ ಅತ್ತೆಗೋಸ್ಕರ ಮೂರು ಅಥವಾ ನಾಲ್ಕು ತಿಂಗಳಿಗೊಮ್ಮೆ ಬಂದು ಹೋಗ್ತಿದ್ದೆ. ಅದು ಬೆಳಗ್ಗೆ ಬಂದು ಮಧ್ಯಾಹ್ನ ಹೋಗಿಬಿಡ್ತಿದ್ದೆ. ಹೆಚ್ಚು ಕೇಶವನ ಜೊತೆ ಸಮಯ ಕಳೀತಿದ್ದೆ. ಅವನೊಬ್ಬ ಯಾವ ಜನ್ಮದಲ್ಲಿ ನನಗೆ ತಾಯಿ ಆಗಿದ್ನೋ ಗೊತ್ತಿಲ್ಲ. ಈ ಜನ್ಮದಲ್ಲಿ ಗೆಳೆಯ ಆಗಿ ತಾಯಿ ಪ್ರೀತಿ ತೋರಿಸ್ತಿದ್ದಾನೆ. ಚಿಕ್ಕವನಿದ್ದಾಗಿನಿಂದ ನನ್ನ ನೋವಿಗೆ ಔಷಧಿ ಆಗಿದ್ದು ಕೇಶವನೇ. ನಾನು ಊಟ ಬೇಡ ಅಂದರೆ ತಾನೂ ಊಟ ಬಿಡ್ತಿದ್ದ. ನಾನು ಸುಮ್ಮನೆ ಕುತ್ಕೊಂಡ್ರೆ ತಾನೂ ಸುಮ್ಮನೆ ಕುತ್ಕೋತಿದ್ದ. ಅವನ ಈ ಹಠಕ್ಕೆ ನಾನು ಸೋತು ನಗ್ತಿದ್ದೆ. ಈ ಶಿವ ಈಗ ನಿನ್ನ ಮುಂದೆ ಜೀವಂತವಾಗಿ ಒಬ್ಬ ಒಳ್ಳೆ ಪೊಲೀಸ್ ಆಫೀಸರ್ ನಿನ್ನ ಗಂಡ ಆಗಿದ್ದಾನೆ ಅಂದರೆ ಅದಕ್ಕೆ ಕೇಶವನೇ ಕಾರಣ. ಅವನು ನನ್ನ ಜೀವದ ಗೆಳೆಯ. ನೀನು ನನ್ನ ಪ್ರೀತಿಯ ಹೆಂಡತಿ. ನೀವಿಬ್ಬರೂ ನನ್ನ ಎರಡು ಕಣ್ಣುಗಳು ಎಂದವ ತನ್ನ ಮನದಲ್ಲಿ ಇದ್ದದ್ದನ್ನು ಹೇಳಿದ. ಅತ್ತೆ ಮಾವ ಅಷ್ಟೊಂದು ಮೌನವಾಗಿದ್ದಾರೆ ಅಂದಮೇಲೆ ಏನಾದರೂ ಕಾರಣ ಇರಲೇಬೇಕಲ್ಲ ಶಿವ. ನಿನಗೆ ನಾನು ಹೇಳೋದು ಅರ್ಥ ಆಗ್ತಿಲ್ವಾ ಶಕ್ತಿ? ಅದೇ ಕಾರಣನೇ ನಾನು ಅವ್ರ ಹತ್ರ ಕೇಳ್ತಿರೋದು. ಅವರೇ ಹೇಳ್ತಿಲ್ಲ ಅಂದಮೇಲೆ ನಾನಾದರೂ ಏನು ಮಾಡೋಕ್ಕಾಗುತ್ತೆ? ಕೊಂಚ ಒರಟಾಗಿ ಎಂದವ ಮೇಲೆದ್ದ ಏಕೋ ಒದ್ದಾಡುತ್ತಾ. ಅವನ ಫೋನ್ ರಿಂಗಾಯಿತು ಅಷ್ಟರಲ್ಲಿ. ರಿಸೀವ್ ಮಾಡಿ ಕಿವಿಗಿಟ್ಟ. ಸರ್, ಏನೂ ಕ್ಲೂ ಸಿಗ್ತಿಲ್ಲ ಸರ್. ತುಂಬ ಪ್ರೆಷರ್ ಬೇರೆ ಹಾಕ್ತಿದ್ದಾರೆ ಎಂದ ಮಲ್ಲಿಕಾರ್ಜುನ. ನಾನಿಲ್ಲದೆ ಒಂದು ಸಣ್ಣ ಕಳ್ಳತನದ ಕೆಲಸ ಹ್ಯಾಂಡಲ್ ಮಾಡೋಕೆ ಆಗೋದಿಲ್ವೇನ್ರಿ ಮಲ್ಲಿಕಾರ್ಜುನ್ ನಿಮಗೆ? ಕೆಲಸ ಬಿಟ್ಟು ತರಕಾರಿ ಮಾರೋದಕ್ಕೆ ಹೋಗಿ ರೇಗಿದ ಕೋಪದಲ್ಲಿ. ಮಲ್ಲಿಕಾರ್ಜುನ ಮಾತನಾಡಲಿಲ್ಲ. ನಾಳೆ ಬರ್ತೀನಿ, ಇಡಿ ಫೋನ್ ಎಂದವ ಕಾಲ್ ಕಟ್ ಮಾಡಿ ಕಿಟಕಿಯ ಮುಂದೆ ಹೋಗಿ ನಿಂತ ಹೊರಗಡೆ ಎಲ್ಲೋ ಮಿಂಚುತ್ತಿದ್ದ ಬೆಳಕನ್ನು ನೋಡುತ್ತ. ನಿಮಿಷಗಳು ಕಳೆದವು. ಇಬ್ಬರೂ ಮಾತನಾಡಲಿಲ್ಲ. ಅವ ತನ್ನ ಕೋಪ ನಿಯಂತ್ರಿಸಿಕೊಂಡ. ಇದೇ ಸತ್ಯ ನೋಡು. ಗೊತ್ತಾಯ್ತಲ್ಲ ನಿನಗೆ? ಹೇಳು, ಮುಂದೇನು ಮಾಡ್ತೀಯಾ ಈಗ? ಕೇಳಿದ ಅವಳನ್ನು ನೋಡದೆ. ನಾನೊಮ್ಮೆ ಅತ್ತೆ ಮಾವನ ಜೊತೆ ಮಾತಾಡಿ ನೋಡ್ತೀನಿ. ತನ್ನ ನಿರ್ಧಾರ ಹೇಳಿದಳಾದರೂ ಇನ್ನೂ ಗೊಂದಲದಲ್ಲಿದ್ದಳು. ಮಾತಾಡು. ನಾನು ಯಾವುದಕ್ಕೂ ನಿನ್ನನ್ನು ತಡೆಯೋದಿಲ್ಲ. ನಾನು ತಡೆದಷ್ಟು ನಿನಗೆ ಹಠ ಜಾಸ್ತಿ ಅಲ್ವಾ ಎಂದವ ಅವಳಿಗೆ ಬೆನ್ನು ಮಾಡಿಯೇ ಇದ್ದ. ಎದ್ದು ಬಂದ ಶಕ್ತಿ ಅವನನ್ನು ಅಪ್ಪಿದಳು ಹಿಂದಿನಿಂದ. ಅವಳ ಕಣ್ಣಲ್ಲಿ ನೀರಿತ್ತು.
I am sorry Shiva. ನಿನ್ನ ಮನಸ್ಸಲ್ಲಿ ನೋವಿದೆ ಅನ್ನೋದು ಗೊತ್ತಿತ್ತು. ಆದರೆ ಹೀಗೆ ಇಷ್ಟೊಂದು ನೋವಿದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದವಳು ಅವನ ಬೆನ್ನನ್ನು ಬಳಸಿಯೇ ಇದ್ದಳು. ಅವಳತ್ತ ತಿರುಗಿದವ, ಇರಲಿ ಬಿಡು ಸಪ್ಲೈಯರ್ ಹೆಂಡ್ತಿ, ನಾನಲ್ಲದೆ ಯಾರು ಸಹಿಸ್ಕೋಬೇಕು ನಿನ್ನನ್ನು ಎಂದ ಅವಳನ್ನು ಛೇಡಿಸಿ. ನೀನೇ ಸತ್ಯ ಹೇಳಿ ಅಂತ ಯಾರೂ ನನ್ನ ಹತ್ರ ಇದ್ರ ಬಗ್ಗೆ ಮಾತಾಡಿರಲಿಲ್ಲ. ಕೇಶವನ ಹತ್ರ ಬೇರೆ ಯಾರಿಗೂ ಹೇಳಬೇಡ ಅಂತ ಮಾತು ತಗೊಂಡಿದ್ಯಾ, ಎಷ್ಟು ಹೆದರಿಸಿಟ್ಕೊಂಡಿದ್ಯಾ ನೋಡು ಎಲ್ಲರನ್ನು ಎಂದವಳು ತನ್ನ ಕಣ್ಣೊರೆಸಿದಳು. ಮತ್ತೆ ಶಿವನ ಫೋನ್ ರಿಂಗಾಯಿತು. ರಿಸೀವ್ ಮಾಡಿ ಕಿವಿಗಿಟ್ಟ. ಹೇಳು ಅತ್ತೆ ಎನ್ನುತ್ತಾ. ಎಲ್ಲಿದ್ದೀರಾ ಇಬ್ಬರು? ಬೆಳಗ್ಗೆಯಿಂದ ಒಂದು ಕಾಲ್ ಮಾಡಲಿಲ್ವಲ್ಲ? ನನ್ನ ಮನೆಯಲ್ಲಿದ್ದೀವಿ ಅತ್ತೆ ಎಂದ ಸಹಜವಾಗಿಯೇ. ಇಬ್ಬರೂ ಆರಾಮಾಗಿದ್ದೀರಾ ತಾನೆ? ಏನೂ ತೊಂದರೆ ಇಲ್ವಲ್ಲ? ಹಾಂ ಅತ್ತೆ, ಎಲ್ಲ ಆರಾಮಾಗಿದೆ ಎಂದವ ಫೋನ್ ಕಟ್ ಮಾಡಿ ಶಕ್ತಿಯನ್ನೇ ನೋಡಿದ. ಆಂಟಿ ನಿನಗೆ ಅತ್ತೆ ಹೇಗೆ? ಅವಳು ಗಂಗಾಧರವರ ತಂಗಿ ಎಂದುಕೊಂಡಿದ್ದಳು ಇಷ್ಟು ದಿನ. ಅವರು ನನ್ನ ಡ್ಯಾಡಿ ತಂಗಿ. ಅವರು ಮೊದಲಿಂದಾನೂ ಅಂಕಲ್ನ ಅಣ್ಣ ಅಂತಾನೆ ಕರಿತಿದ್ರು. ಅವರಿಗೂ ಅವರಿಬ್ಬರ ಮದುವೆ ಆಶ್ಚರ್ಯನೇ ಆದರೂ ಅವರು ಏನೂ ಪ್ರಶ್ನೆ ಮಾಡಿಲ್ಲ ಅವರಿಗೆ. ಈಗ ಕಾಲ್ ಮಾಡಿದ್ದು ಅತ್ತೆ ಆಗಿದ್ದರೂ ಅವರಿಂದ ಕಾಲ್ ಮಾಡಿಸಿದ್ದು ಅಮ್ಮನೇ ಆಗಿರ್ತಾರೆ. ಇಷ್ಟೊಂದು ಕಾಳಜಿ ಇರೋರು ಯಾಕೆ ನನ್ನ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಅವ್ರ ಕಾಳಜಿ ಪ್ರೀತಿ ನನಗೆ ಅರ್ಥ ಆದರೂ ನಾನು ಅವ್ರ ಜೊತೆ ಮಾತಾಡದೆ ಸೊಕ್ಕು ತೋರಿಸ್ತಿದ್ದೀನಿ ಅಂತ ನಿನಗೆ ಅನ್ನಿಸ್ಬಹುದು. ಆದರೆ ಅವ್ರ ಜೊತೆ ಮಾತಾಡೋಕ್ಕೆ ಶುರು ಮಾಡಿದರೆ ಮತ್ತೆ ನನಗೆ ಉತ್ತರ ಬೇಕು ಅನಿಸುತ್ತೆ. ಆ ನನ್ನ ಹಠ ಎಲ್ಲರ ಮನಸ್ಸಿಗೂ ನೋವು ಕೊಡುತ್ತೆ. ಅದಕ್ಕೆ ನಾನೇ ಸುಮ್ಮನಿದ್ಬಿಟ್ರೆ ಸಮಸ್ಯೆನೇ ಬರೋದಿಲ್ಲ ಎಂದವನ ಮಾತಿಗೆ ಶಕ್ತಿ ಮಾತನಾಡದೆ ನಿಂತಳು. ಅವಳ ಗೊಂದಲದ ಮುಖ ನೋಡಿದವ ಅವಳ ಪಕ್ಕದಲ್ಲಿ ಬಂದು ಅವಳ ಹೆಗಲಿನ ಮೇಲೆ ಕೈ ಹಾಕಿ, ಅಷ್ಟೊಂದು ಯೋಚನೆ ಮಾಡಬೇಡ ಶಕ್ತಿ. ಎಲ್ಲನೂ ಸರಿ ಆಗಬೇಕು ಅನ್ನೋದಿದ್ರೆ ಆಗುತ್ತೆ, ಇಲ್ದಿದ್ರೆ ಇಲ್ಲ. ನೀವು ಹೆಣ್ಮಕ್ಳೇ ಹೀಗೆ ಅತಿಯಾಗಿ ಯೋಚನೆ ಮಾಡ್ತೀರಾ, ಏನೋ ಪರಿಹಾರ ಹೊಳಿಲಿಲ್ಲ ಅಂದರೆ ಗಂಡನ ಮುಂದೆ ಹೇಳ್ಕೊಂಡು ಅಳ್ತೀರಾ ಎಂದ ಅವಳನ್ನು ರೇಗಿಸಲು. ನಾನು ಯಾವಾಗ ನಿನ್ನ ಮುಂದೆ ಸಮಸ್ಯೆ ಹೇಳ್ಕೊಂಡು ಅತ್ತಿದ್ದೀನಿ? ಈ ಶಕ್ತಿ ಅಷ್ಟೊಂದು ವೀಕ್ ಇಲ್ಲ ಶಿವ ಎಂದವಳ ಧ್ವನಿ ಜೋರಾಯಿತು. ದಿಟ್ಟ ಹೆಣ್ಣವಳು. ಇದೇ ಶಕ್ತಿ ನನಗೆ ಇಷ್ಟ ಆಗೋದು ಎಂದವ ಅವಳ ಮೂಗು ಚಿವುಟಿದ. ಅಮ್ಮ ಎಂದವಳು ಮೂಗು ಹಿಡಿದಳು. ಸತ್ಯ ಏನು ಅಂತ ನಿನಗೆ ಗೊತ್ತಾಗಿದೆ. ಹಾಗಂತ ಇನ್ನು ಮುಂದೆ ಅವ್ರ ಜೊತೆ ಮಾತಾಡು, ಹಾಗಿರು ಹೀಗಿರು ಅಂತ ನನ್ನನ್ನು ಕಾಡಬೇಡ. ಅವ್ರ ಜೊತೆ ಇದ್ರ ಬಗ್ಗೆ ಮಾತಾಡೋದು ಬಿಡೋದು ನಿನಗೆ ಬಿಟ್ಟಿದ್ದು. ಆದರೆ ನಾನು ಮಾತ್ರ ನನ್ನ ಪ್ರಶ್ನೆಗೆ ಅವರು ಉತ್ತರ ಕೊಡೋವರೆಗೂ ಮಾತಾಡೋದಿಲ್ಲ ಅವ್ರ ಜೊತೆ ಎಂದವ ಅವಳ ಜೊತೆ ಹೆಜ್ಜೆ ಇಡುತ್ತಾ ಮಂಚದತ್ತ ಬಂದ. ನನಗೂ ಏನು ಮಾಡಬೇಕು ಅಂತ ತಿಳಿತಿಲ್ಲ ಶಿವ. ನಾನು ಇದ್ರ ಬಗ್ಗೆ ಅವ್ರಿಗೆ ಪ್ರಶ್ನೆ ಮಾಡೋದು ಎಷ್ಟು ಸರಿ ಎಂದವಳು ಗೊಂದಲಕ್ಕೆ ಬಿದ್ದಿದ್ದಳು ಇನ್ನು. ಅದು ನಿನ್ನ ಯೋಚನೆಗೆ ಬಿಟ್ಟಿದ್ದು. ಈಗ ಬಾ ಇಲ್ಲಿ ಎಂದು ಅವಳ ಕೈ ಹಿಡಿದವ ಮಂಚದಲ್ಲಿ ಅವಳನ್ನು ಕೂರಿಸಿ ತಾನು ಅವಳ ಮಡಿಲಲ್ಲಿ ತಲೆಯಿಟ್ಟು ಮಲಗಿದ. ಶಕ್ತಿ ಅವನ ಕೆನ್ನೆ ಹಿಡಿದು ಮಗುವಂತೆ ಅವನನ್ನು ಮಲಗಿಸಿಕೊಂಡಳು ತನ್ನ ಮಡಿಲಲ್ಲಿ. ಈ ಎಲ್ಲ ನೋವನ್ನು ಯೋಚನೆಗಳನ್ನ ನನಗೆ ಮರೆಸಿದ್ದು ನೀನು ಶಕ್ತಿ. ನಿನ್ನನ್ನು ನೋಡಿದ ಮೊದಲ ದಿನದಿಂದ ನಾನು ಇಷ್ಟಪಟ್ಟಿದ್ದೆ. ಆದರೆ ನೀನು ಸಿಕ್ಕಿರಲಿಲ್ಲ. ಆಮೇಲೆ ನೀನು ನಿಮ್ಮ ಮನೆಯಲ್ಲೇ ಸಿಕ್ಕಿದೆ. ಆಗಿನಿಂದ ನನಗೆ ನಿನ್ನ ಯೋಚನೆನೇ ಆಯಿತು. ಕೆಲಸದ ಬಗ್ಗೆನೇ ಯೋಚನೆ ಮಾಡ್ತಿದ್ದೋನು ಜೊತೆಗೆ ನಿನ್ನ ಬಗ್ಗೆನೇ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ನಿನ್ನ ಜೊತೆ ಜಗಳ ಮಾತು ನನ್ನನ್ನು ತುಂಬ ಸೆಳೀತಿತ್ತು ನಿನ್ನ ಹತ್ರ. ನಿನ್ನ ಪ್ರೀತಿನ ಪಡೆಯೋ ಆಸೆ ಹುಟ್ಟಿದ್ದು ಸುಳ್ಳಲ್ಲ. ನಿನ್ನ ಪ್ರೀತಿ ಸಿಕ್ಕ ಮೇಲೆ ನನ್ನ ನೋವನ್ನು ಮರ್ತಿದ್ದು ಸುಳ್ಳಲ್ಲ.
ಇನ್ನು ನನ್ನ ಡ್ಯಾಡಿ ಪ್ರೀತಿ ಕೊಟ್ಟಿದ್ದು ನಿನ್ನ ತಂದೆ. ಅವರು ನನ್ನ ಮೇಲಿಟ್ಟಿರೋ ನಂಬಿಕೆ, ಕಾಳಜಿ ನನಗೆ ನನ್ನ ಡ್ಯಾಡಿಯನ್ನೇ ನೆನಪಿಸುತ್ತೆ. ಅದಕ್ಕೆ ಅವರನ್ನು ಮಾವ ಅಂತ ಕರೆಯೋದಿಲ್ಲ ನಾನು. ಅವರು ನನಗೆ ನನ್ನ ಡ್ಯಾಡಿ ಇದ್ದ ಹಾಗೆ ಎಂದ ತನ್ನ ಕೆನ್ನೆಯ ಮೇಲಿದ್ದ ಅವಳ ಕೈ ಮೇಲೆ ಕೈ ಇಟ್ಟು. ಶಕ್ತಿ ಅವನ ಮಾತಿಗೆ ಬಾಗಿ ಅವನ ಹಣೆಗೊಂದು ಮುತ್ತಿಟ್ಟಳು. ಅವ ಅವಳ ಕೈ ಹಿಡಿದು ಎದೆಗಪ್ಪಿ ಕಣ್ಮುಚ್ಚಿದ. ಅವ ಮಲಗಿದ ನಂತರ ಶಕ್ತಿ ದಿಂಬಿಗೆ ತಲೆ ಇಟ್ಟಳು ಅವನ ಪಕ್ಕದಲ್ಲಿ. ತನ್ನ ತಂದೆಯ ಮೇಲಿನ ಪ್ರೀತಿ ಗೌರವಕ್ಕೆ ತನ್ನ ತಾಯಿ ಕೊಟ್ಟ ಬೆಲೆಯಾದರೂ ಏನು ಎಂದು ಶಿವನಿಗೆ ಕೋಪ ಅವರ ಮೇಲೆ. ಇದು ಶಿವನಿಗೆ ತಿಳಿದಿರುವ ಸತ್ಯವಷ್ಟೇ. ಆದರೆ ಸತ್ಯ ಏನೆಂದು ಹೇಳಲಾಗದೆ ತನ್ನ ತಾಯಿ ಹೊಟ್ಟೆಯಲ್ಲಿ ಬೆಂಕಿಯನ್ನೇ ಇಟ್ಟುಕೊಂಡಿದ್ದಾರೆಂದು ಇವನಿಗೆ ಗೊತ್ತಾಗುವುದಾದರೂ ಹೇಗೆ? ಸತ್ಯ ಏನೆಂದು ಮರೆಯಾದ ಕಣ್ಣನ್ ಅವರಿಗೂ ಗೊತ್ತಿತ್ತೋ ಇಲ್ಲವೋ? ಅಥವಾ ಅವರೇ ಇವರಿಬ್ಬರ ಮದುವೆಗೆ ಒಪ್ಪಿದ್ದರೋ? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.